ಪತ್ನಿಯಾದವಳು ಪತಿಯ ಅನುಮತಿ ಇಲ್ಲದೆ ಅಥವಾ ಪತಿಯನ್ನು ಕೇಳದೆ ಕೆಲವೊಂದು ಕೆಲಸಗಳನ್ನು ಮಾಡಬಾರದು ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಇದರಿಂದ ಪತಿ ಪತ್ನಿ ಸಂಬಂಧ ಹಾಳಾಗುವುದು. ಪತಿಯ ಅನುಮತಿ ಇಲ್ಲದೆ ಪತ್ನಿ ಯಾವ ಕೆಲಸಗಳನ್ನು ಮಾಡಬಾರದು ಗೊತ್ತೇ? ಪತ್ನಿ ಇಂತಹ ಕೆಲಸಗಳನ್ನು ತಪ್ಪಿಯೂ ಮಾಡಬಾರದು. ಪತಿ ಪತ್ನಿ ಎಂದ ಮೇಲೆ ಕೆಲವೊಮ್ಮೆ ಎಲ್ಲ ವಿಚಾರಗಳನ್ನು ಹಂಚಿಕೊಳ್ಳಲಾಗುತ್ತದೆ. ಇನ್ನು ಕೆಲವೊಮ್ಮೆ ಒಂದಿಷ್ಟು ವಿಚಾರಗಳನ್ನು ರಹಸ್ಯವಾಗಿಡಬೇಕಾಗುತ್ತದೆ. ಪತಿ ಪತ್ನಿ ಎಂದ ಮೇಲೆ ಇಬ್ಬರೂ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಅವರ ಸಂಬಂಧ ಅಷ್ಟು ಪವಿತ್ರವಾದ ಸಂಬಂಧವಾಗಿದೆ. ಆದರೂ ಹೆಂಡತಿ ತನ್ನ ಗಂಡನನ್ನು ಕೇಳದೆ ಕೆಲವೊಂದು ಕೆಲಸಗಳನ್ನು ಮಾಡಬಾರದು ಎಂದು ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಒಂದು ವೇಳೆ ಪತಿಯನ್ನು ಕೇಳದೆ ಈ ಕೆಲಸಗಳನ್ನು ಮಾಡಿದರೆ ಅವರ ಸಂಬಂಧದಲ್ಲಿ ಮನಸ್ತಾಪಗಳು ಸೃಷ್ಟಿಯಾಗುತ್ತದೆ. ಅವರ ಸಂಬಂಧವು ಹಾಳಾಗುವುದು ಎಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಪತ್ನಿ ಯಾವ ಕೆಲಸವನ್ನು ತನ್ನ ಪತಿಯ ಬಳಿ ಹೇಳದೆ ಮಾಡಬಾರದು ನೋಡಿ. ಹೊರಗಡೆ ಕೇಳದೆ ಹೋಗಬಾರದು. ಪತ್ನಿಯಾದವಳು ತನ್ನ ಪತಿಯನ್ನು ಕೇಳದೆ ಎಲ್ಲಿಯೂ ಹೊರಗಡೆ ಹೋಗಬಾರದು. ಹೊರಗಡೆ ಹೋಗುವಾಗ ಹೇಳದೆ ಹೋಗುವುದು ಮಾತ್ರವಲ್ಲ, ತನ್ನ ತವರಿನ ಮನೆಗೆ ಹೋಗುವಾಗಲೂ ಪತ್ನಿ ತನ್ನ ಗಂಡನನ್ನು ಕೇಳದೆ ಹೋಗಬಾರದು ಎಂದು ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ವಿಷಯಗಳನ್ನು ಮುಚ್ಚಿಟ್ಟು ಹೊರಗಡೆ ಸುತ್ತಾಡುವ ಪತ್ನಿಯಿಂದಾಗಿ ಅವರಿಬ್ಬರ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಸೃಷ್ಟಿಯಾಗುತ್ತದೆ. ಅವರಿಬ್ಬರ ನಡುವೆ ಜಗಳಗಳು ಉಂಟಾಗುತ್ತದೆ. ಹಾಗಾಗಿ ತಾನು ಎಲ್ಲಿಗೆ ಹೋಗಬೇಕಾದರೂ ತನ್ನ ಪತಿಯ ಅನುಮತಿಯನ್ನು ಪಡೆದುಕೊಂಡು ಹೋಗಬೇಕಾಗುತ್ತದೆ ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಕೇಳದೆ ದಾನ ಮಾಡಬಾರದು. ಹಿಂದೂ ಧರ್ಮದಲ್ಲಿ ದಾನ ಮಾಡುವುದನ್ನು ಪುಣ್ಯ ಕಾರ್ಯವೆಂದು ಪರಿಗಣಿಸಲಾಗಿದೆ. ದಾನ ಮಾಡುವುದರಿಂದ ವ್ಯಕ್ತಿಯು ಈ ಜನ್ಮಕ್ಕೆ ಮಾತ್ರವಲ್ಲ, ತನ್ನ ಏಳೇಳು ಜನ್ಮಕ್ಕೂ ಅದರ ಫಲವನ್ನು ಅನುಭವಿಸುತ್ತಾನೆ. ದಾನ ಮಾಡುವುದು ಒಳ್ಳೆಯ ಕೆಲಸವಾದರೂ ಪತ್ನಿಯಾದವಳು ತನ್ನ ಪತಿಯನ್ನು ಕೇಳದೆ ಯಾರಿಗೂ ಏನನ್ನೂ ದಾನವಾಗಿ ನೀಡಬಾರದು. ದಾನ ನೀಡುವ ಮುನ್ನ ತನ್ನ ಪತಿಯ ಒಪ್ಪಿಗೆಯನ್ನು ತೆಗೆದುಕೊಳ್ಳಬೇಕು. ಹಣದ ವ್ಯವಹಾರವನ್ನು ಮಾಡಬಾರದು. ಪತ್ನಿಯಾದವಳು ತನ್ನ ಪತಿಗೆ ತಿಳಿಸದೆ ಹಣದ ವ್ಯವಹಾರವನ್ನು ಮಾಡಬಾರದು. ತನ್ನ ಪತಿಗೆ ಏನನ್ನೂ ತಿಳಿಸದೆ ಹಣವನ್ನು ಇತರರಿಗೆ ನೀಡುವುದರಿಂದ ಅಥವಾ ಇನ್ನೊಬ್ಬರಿಂದ ಹಣವನ್ನು ಪಡೆದುಕೊಳ್ಳುವುದರಿಂದ ಪತಿಯ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ. ಇವರಿಬ್ಬರ ನಡುವೆ ಮನಸ್ತಾಪಗಳು ಕೂಡ ಹೆಚ್ಚಾಗಬಹುದು. ಹಾಗಾಗಿ ಮರೆತೂ ಕೂಡ ಪತ್ನಿಯಾದವಳು ತನ್ನ ಪತಿಗೆ ವಿಚಾರವನ್ನು ತಿಳಿಸದೆ ಹಣದ ವ್ಯವಹಾರವನ್ನು ಮಾಡಲು ಹೋಗಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಒಂದು ವೇಳೆ ಆಕೆ ಹಣದ ವ್ಯವಹಾರಗಳನ್ನು ಮಾಡುವುದಾದರೂ ಮೊದಲು ತನ್ನ ಪತಿಗೆ ವಿಚಾರವನ್ನು ತಿಳಿಸಬೇಕು. ಇತರರಿಂದ ಏನನ್ನೂ ತೆಗೆದುಕೊಳ್ಳಬಾರದು. ಸಾಮಾನ್ಯವಾಗಿ ಮಹಿಳೆಯರಿಗೆ ಇಷ್ಟವಾದ ವಸ್ತುಗಳನ್ನು ನೀಡಿದಾಗ ಹಿಂದೆ ಮುಂದೆ ನೋಡದೆ ಆತುರದಲ್ಲಿ ತೆಗೆದುಕೊಳ್ಳುತ್ತಾರೆ. ಹಾಗೂ ಕೆಲವೊಮ್ಮೆ ನಮ್ಮಲ್ಲಿರುವ ವಸ್ತುಗಳನ್ನೇ ಇನ್ನೊಬ್ಬರಿಗೆ ನೀಡುತ್ತಾರೆ. ಇದರಿಂದ ಪತಿ ಪತ್ನಿಯ ನಡುವೆ ಸಮಸ್ಯೆಗಳು ಹುಟ್ಟಿಕೊಳ್ಳುತ್ತವೆ. ಪತ್ನಿ ತನ್ನ ಪತಿಯನ್ನು ಕೇಳದೆ ಇನ್ನೊಬ್ಬರಿಂದ ಏನನ್ನಾದರೂ ತೆಗೆದುಕೊಳ್ಳುವುದರಿಂದ ಅದು ಪತಿಯ ಗೌರವದ ಮೇಲೆ ಪ್ರಭಾವ ಬೀರುತ್ತದೆ. ಯಾರಿಂದಲಾದರೂ ಏನನ್ನಾದರೂ ತೆಗೆದುಕೊಳ್ಳುವ ಮುನ್ನ ಅಥವಾ ಇತರರಿಗೆ ಏನನ್ನಾದರೂ ನೀಡುವ ಮುನ್ನ ಪತಿಯನ್ನು ಕೇಳಿಕೊಳ್ಳಿ. ಪತಿಯ ಅನುಮತಿ ಇಲ್ಲದೆ ಅಥವಾ ಪತಿಯ ಬಳಿ ಏನನ್ನೂ ಕೇಳದೆ ಈ ಮೇಲಿನ ನಾಲ್ಕು ಕೆಲಸಗಳನ್ನು ಮಾಡುವುದರಿಂದ ಸಂಸಾರದಲ್ಲಿ ಮನಸ್ತಾಪಗಳು ಹೆಚ್ಚಾಗಬಹುದು. ಪತಿ ಪತ್ನಿ ಸಂಬಂಧದಲ್ಲಿ ಬಿರುಕು ಮೂಡಬಹುದು. ಇನ್ನಷ್ಟು ವಿಷಯಗಳನ್ನು ತಿಳಿಯಲು ಕೂಡಲೇ Savira kanasu ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.